ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಪಡಮಾಡುತ್ತಾ ಶ್ರೀ ಸಂಸ್ಥೆಯ ಆಡಳಿತ ವರ್ಗದ ಎಲ್ಲ ಮುಖ್ಯಸ್ಥರಿಗಳು ನನ್ನ ನಮನಗಳನ್ನು ಸಲ್ಲಿಸ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇವತ್ತಿನ ತರಗತಿ ಈಗಾಗಲೇ ಹಿಂದಿನ ತರಗತಿಯಲ್ಲಿ ಪಾಠವನ್ನು ಕುರಿತು ಅಧ್ಯಯನ ಮಾಡಿದೀವಿ. ಸೊ ಇವತ್ತು ಅದರ ಮುಂದುವರೆದ ಭಾಗ ಎಂಟನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ರಾಜ್ಯಶಾಸ್ತ್ರದ ಎರಡನೇ ಅಧ್ಯಾಯ ಸಾರ್ವಜನಿಕ ಆಡಳಿತ. ಎಸ್ ತರಗತಿ ಎಂಟು, ಎಂಟನೇ ತರಗತಿ ರಾಜ್ಯಶಾಸ್ತ್ರ ವಿಭಾಗ. ಸೊ ರಾಜ್ಯಶಾಸ್ತ್ರ ವಿಭಾಗ ಅಧ್ಯಾಯ ಎರಡು, ಅಧ್ಯಾಯ ಎರಡು ಸಾರ್ವಜನಿಕ ಆಡಳಿತ. ಸಾರ್ವಜನಿಕ ಆಡಳಿತ. ಪ್ರಿಯ ವಿದ್ಯಾರ್ಥಿಗಳೇ, ಈಗಾಗಲೇ ಈ ಪಾಠ ಭಾಗದಲ್ಲಿ ನಾವು ಸಾರ್ವಜನಿಕ ಆಡಳಿತ ಪಾಠ ಭಾಗದಲ್ಲಿ ನಾವು ಹಲವಾರು ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಏನು ಸಾರ್ವಜನಿಕ ಆಡಳಿತದ ಅರ್ಥ, ಅದರ ವ್ಯಾಖ್ಯೆ, ಅದರ ವ್ಯಾಪ್ತಿ, ಅದರ ಪ್ರಾಮುಖ್ಯತೆಯನ್ನು ತಿಳ್ಕೊಂಡಿದ್ದೀವಿ. ಅದರ ಜೊತೆಗೆ ಸಾರ್ವಜನಿಕ ಆಡಳಿತದಲ್ಲಿರುವಂತಹ ನೇಮಕಾತಿ ವಿಧಾನ, ಅದರ ವಿಧಾನ ವಿಧಗಳು, ತರಬೇತಿ, ತರಬೇತಿಯ ವಿಧಗಳು, ಮತ್ತೆ ಕೇಂದ್ರ ಸಚಿವ ಸಚಿವಾಲಯದ ಬಗ್ಗೆ ಆಗಾಗಲೇ ಹಿಂದಿನ ತರಗತಿಯಲ್ಲಿ ಈ ಸಚಿವಾಲಯಗಳ ಬಗ್ಗೆ ತಿಳ್ಕೊಂಡಿದ್ವಿ. ಸಚಿವಾಲಯದಲ್ಲಿ ನಾವು ಕಳೆದ ತರಗತಿಯಲ್ಲಿ ಕೇಂದ್ರ ಸಚಿವಾಲಯದ ರಚನೆ, ಕೇಂದ್ರ ಸಚಿವಾಲಯದ ಕಾರ್ಯಗಳು ಇತ್ಯಾದಿ ಹಲವು ವಿಚಾರಗಳನ್ನ ಈಗಾಗಲೇ ಪ್ರಿಯ ವಿದ್ಯಾರ್ಥಿಗಳೇ ನಾವು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ನೋಡಿ, ಕೇಂದ್ರ ಸಚಿವಾಲಯದಂತೆ ರಾಜ್ಯದಲ್ಲೂ ಕೂಡ ಸಚಿವಾಲಯ ಇರುತ್ತೆ ಅಥವಾ ಮಂತ್ರಿಮಂಡಲ ಇರುತ್ತೆ. ಸೊ ಕೇಂದ್ರ ಸಚಿವದ ಕೇಂದ್ರ ಸಚಿವಾಲಯದಲ್ಲಿ ಒಬ್ಬ ಕ್ಯಾಬಿನೆಟ್ ಮಂತ್ರಿ ಇರ್ತಾನೆ. ಅವನು ದೊಡ್ಡ ಖಾತೆಯನ್ನು ಹೊಂದಿದ್ರೆ ಅವ್ರಿಗೆ ಆಡಳಿತದಲ್ಲಿ ಸಹಾಯ ಮಾಡ್ಲಿಕ್ಕೆ ರಾಜ್ಯ ಸಚಿವರು ಇರ್ತಾರೆ ಅಥವಾ ಉಪ ಸಚಿವರು ಇರ್ತಾರೆ. ಸೊ ಕೇಂದ್ರ ಮಂತ್ರಿಗಳು ಆ ಆ ಒಂದು ಖಾತೆಯ ರಾಜಕೀಯ ಮುಖ್ಯಸ್ಥರಾಗಿದ್ರೆ ಕಾರ್ಯದರ್ಶಿಗಳು ಆ ಖಾತೆಯ ಆಡಳಿತಾತ್ಮಕ ಮುಖ್ಯಸ್ಥರಾಗಿರ್ತಾರೆ. ಆ ಖಾತೆಯ ಆಡಳಿತಾತ್ಮಕ ಮುಖ್ಯಸ್ಥರಾಗಿ ಕಾರ್ಯವನ್ನು ನಿರ್ವಹಿಸೋದನ್ನ ನಾವು ಈ ಹಿಂದಿನ ಸಂದರ್ಭದಲ್ಲಿ ನಾವು ತಿಳ್ಕೊಂಡಿದ್ವಿ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಅಷ್ಟೇ ಅಲ್ಲದೆ ಕೇಂದ್ರ ಮಂತ್ರಿ ಮಂಡಳ ಯಾವ ರೀತಿ ಕರ್ತವ್ಯವನ್ನ ನಿರ್ವಹಿಸುತ್ತೆ, ಅದರ ಕೆಲಸ ಕಾರ್ಯಗಳೇನು ಇತ್ಯಾದಿ ಹಲವು ವಿಚಾರಗಳನ್ನ ಈಗಾಗಲೇ ನಾವು ಇಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ದೀವಿ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇವತ್ತಿನ ತರಗತಿಯಲ್ಲಿ ನಾವು ರಾಜ್ಯ ಸಚಿವಾಲಯ ಹೆಂಗೆ ಕೇಂದ್ರದಲ್ಲಿ ಕೇಂದ್ರ ಮಂತ್ರಿಮಂಡಲ ಇರುತ್ತೋ ರಾಜ್ಯದಲ್ಲೂ ಕೂಡ ರಾಜ್ಯ ಮಂತ್ರಿಮಂಡಲ ಇರುತ್ತೆ ಅಥವಾ ರಾಜ್ಯ ಸಚಿವಾಲಯ ಇರುತ್ತೆ. ಸೊ ಅದನ್ನ ಕುರಿತು ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಎಸ್, ಏನು ರಾಜ್ಯ ಸಚಿವಾಲಯ, ಅರ್ಥ ಮಾಡ್ಕೊಳ್ಳಿ ಪ್ರಿಯ ವಿದ್ಯಾರ್ಥಿಗಳೇ, ಕೇಂದ್ರ ಮಟ್ಟದಲ್ಲಿ ಹೆಂಗೆ ಕೇಂದ್ರ ಸಚಿವಾಲಯ ಇರುತ್ತೋ ಹಾಗೆ ರಾಜ್ಯ ಮಟ್ಟದಲ್ಲಿ ರಾಜ್ಯ ಸಚಿವಾಲಯ ಇದೆ. ಪ್ರತಿಯೊಂದು ರಾಜ್ಯವು ತನ್ನದೇ ಆದಂತ ಸಚಿವಾಲಯವನ್ನ ಹೊಂದಿರುತ್ತೆ. ಆ ಸಚಿವಾಲಯ ರಾಜ್ಯದ ನರಮಂಡಲದ ರೀತಿ, ರೈಟ್, ನರ್ವ್ ಸಿಸ್ಟಮ್, ನರಮಂಡಲದ ರೀತಿ, ನರಮಂಡಲದ ರೀತಿ ಆ ಸಚಿವಾಲಯ ಕರ್ತವ್ಯ ನಿರ್ವಹಿಸುವುದನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಸಚಿವಾಲಯ ವಿವಿಧ ಇಲಾಖೆಗಳನ್ನ, ಒಂದು ಸಚಿವಾಲಯ ಅಂದ್ರೆ ಆ ಸಚಿವಾಲಯದಲ್ಲಿ ವಿವಿಧ ಖಾತೆಗಳಿರ್ತವೆ, ಜೊತೆಗೆ ಆ ಖಾತೆಗಳಿಗೆ ಸಂಬಂಧಿಸಿದಂತ ವಿವಿಧ ಇಲಾಖೆಗಳಿರ್ತವೆ. ಖಾತೆಗಳು ಸಚಿವಾಲಯದಲ್ಲಿ ಏನಿರುತ್ತೆ? ಖಾತೆಗಳು ಮತ್ತು ವಿವಿಧ ಇಲಾಖೆಗಳಿರ್ತವೆ. ಸಚಿವಾಲಯ ಅಂದ್ರೆ ಖಾತೆಗಳು ಮತ್ತು ವಿವಿಧ ಇಲಾಖೆಗಳ ಒಂದು ಸಮ್ಮಿಶ್ರಣವನ್ನೇ ನಾವು ಸಚಿವಾಲಯ ಅಂತೇಳಿ ಕರಿತೇವೆ. ಈ ಸಚಿವಾಲಯ ಒಂದ್ ರೀತಿ ನರಮಂಡಲ ವ್ಯವಸ್ಥೆಯ ರೀತಿ, ನರ್ವ್ ಸಿಸ್ಟಮ್ ಅಂತ ಹೇಳಿ ಕರಿತೇವೆ. ಯಾಕಂದ್ರೆ ಮನುಷ್ಯನ ದೇಹ ಇಷ್ಟು ಸುಲಲಿತವಾದಂತ ಎಲ್ಲ ಕೆಲಸಗಳನ್ನ ಮಾಡುತ್ತೆ ಅಂದ್ರೆ ಅದಕ್ಕೆ ಪೂರ್ವಭಾವಿಯಾಗಿ ಅದರ ಬಾಹ್ಯವಾಗಿ ಆ ಮನುಷ್ಯನ ದೇಹದಲ್ಲಿರುವಂತ ನರಮಂಡಲ ವ್ಯವಸ್ಥೆ ಅತ್ಯಂತ ಸಮರ್ಪಕವಾಗಿ ಕಾರ್ಯನಿರ್ವಹಿಸಿದಾಗ ಮಾತ್ರ ಮನುಷ್ಯ ಕ್ರಿಯಾಶೀಲೆಯಿಂದ ಕ್ರಿಯಾಶೀಲತೆಯಿಂದ ಇರೋದು. ಹಾಗೆ ಒಂದು ರಾಜ್ಯ ಆಡಳಿತದಲ್ಲಿ ದಕ್ಷತೆಯನ್ನ ಸಾಧಿಸ್ತಾ ಇದೆ, ಆಡಳಿತದಲ್ಲಿ ಪ್ರಗತಿಯನ್ನ ಸಾಧಿಸ್ತಿದೆ ಅಂದ್ರೆ ಅದಕ್ಕೆ ಕಾರಣ ಆ ರಾಜ್ಯದಲ್ಲಿರುವಂತಹ ಮಂತ್ರಿಮಂಡಲದ ವ್ಯವಸ್ಥೆ. ಮಂತ್ರಿಮಂಡಲದ ವ್ಯವಸ್ಥೆ ಒಂದ್ ರೀತಿ ನರಮಂಡಲದ ರೀತಿ ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸಿದಾಗ ಮಾತ್ರ ಒಂದು ರಾಜ್ಯ, ಒಂದು ಸರ್ಕಾರ ಉತ್ತಮವಾದಂತ ಹೆಸರನ್ನ ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಈ ಇಲಾಖೆಗಳಿಗೆ ಅಥವಾ ಈ ಖಾತೆಗಳಿಗೆ ಮಂತ್ರಿಗಳು ಮಂತ್ರಿಗಳು ಏನಾಗಿರ್ತಾರೆ? ರಾಜಕೀಯ ಮುಖ್ಯಸ್ಥರಾಗಿರ್ತಾರೆ. ಈ ಖಾತೆಗಳ ಮುಖ್ಯಸ್ಥರು ಮಂತ್ರಿಗಳು. ಇವರು ರಾಜಕೀಯ ಮುಖ್ಯಸ್ಥರಾಗಿದ್ರೆ ಕಾರ್ಯದರ್ಶಿಗಳು ಆಡಳಿತಾತ್ಮಕ ಮುಖ್ಯಸ್ಥರಾಗಿರ್ತಾರೆ. ಯಾರು? ಕಾರ್ಯದರ್ಶಿಗಳು. ಕಾರ್ಯದರ್ಶಿಗಳು ಸೆಕ್ರೆಟರಿ ಅಂತ ಹೇಳಿ ಕರಿತೀವಿ. ಕಾರ್ಯದರ್ಶಿಗಳು ಆಡಳಿತಾತ್ಮಕ ಮುಖ್ಯಸ್ಥರಾಗಿರ್ತಾರೆ. ಅರ್ಥ ಮಾಡ್ಕೊಳ್ಳಿ ಪ್ರಿಯ ವಿದ್ಯಾರ್ಥಿಗಳೇ, ಒಂದು ಪ್ರತಿಯೊಂದು ರಾಜ್ಯವು ಕೂಡ ತನ್ನದೇ ಆದಂತಹ ಮಂತ್ರಿಮಂಡಲವನ್ನ, ಸಚಿವಾಲಯವನ್ನ ಹೊಂದಿರುತ್ತೆ. ಈ ಸಚಿವಾಲಯ ವಿವಿಧ ಖಾತೆಗಳು, ವಿವಿಧ ಇಲಾಖೆಗಳ ಒಂದು ಸಮ್ಮಿಶ್ರಣ ಆಗಿರುತ್ತೆ. ಈ ಸಚಿವಾಲಯದಲ್ಲಿ ಖಾತೆಗಳ ಮುಖ್ಯಸ್ಥರು ಮಂತ್ರಿಗಳಾಗಿರ್ತಾರೆ. ಮಂತ್ರಿಗಳು ರಾಜಕೀಯ ಮುಖ್ಯಸ್ಥರಾದ್ರೆ ಆ ಖಾತೆಗೆ ಸಂಬಂಧಪಟ್ಟಂತ ಕಾರ್ಯದರ್ಶಿಗಳು ಆ ಖಾತೆಯ ಆಡಳಿತಾತ್ಮಕ ಮುಖ್ಯಸ್ಥರಾಗಿ ಕಾರ್ಯವನ್ನ ನಿರ್ವಹಿಸ್ತಾರೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಅಷ್ಟೇ ಅಲ್ಲದೆ ಈ ಸಂಪೂರ್ಣ ರಾಜ್ಯ ಸಚಿವಾಲಯದ ಮುಖ್ಯಸ್ಥರು ಯಾರಪ್ಪ ಅಂದ್ರೆ ಮುಖ್ಯ ಕಾರ್ಯದರ್ಶಿಗಳು. ಟಿ ಎಂ ವಿಜಯಭಾಸ್ಕರ್ ಇದಾರಲ್ಲ, ಮುಖ್ಯ ಕಾರ್ಯದರ್ಶಿಗಳು ಮುಖ್ಯ ಕಾರ್ಯದರ್ಶಿಗಳು ಇದರ ಆಡಳಿತಾತ್ಮಕ ಮುಖ್ಯಸ್ಥರಾಗಿದ್ರೆ ಈ ಸಚಿವಾಲಯದ ಮುಖ್ಯಸ್ಥರಾಗಿರ್ತಾರೆ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿರ್ತಾರೆ. ಮುಖ್ಯಮಂತ್ರಿಗಳಾಗಿರ್ತಾರೆ. ಮುಖ್ಯಮಂತ್ರಿಗಳು ರಾಜ್ಯ ಸಚಿವಾಲಯದ ರಾಜಕೀಯ ಮುಖ್ಯಸ್ಥರಾಗಿದ್ರೆ ಮುಖ್ಯ ಕಾರ್ಯದರ್ಶಿಗಳು ರಾಜ್ಯ ಸಚಿವಾಲಯದ ಆಡಳಿತಾತ್ಮಕ ಮುಖ್ಯಸ್ಥರಾಗಿ ಸಚಿವಾಲಯದ ಎಲ್ಲ ಜವಾಬ್ದಾರಿಯನ್ನ, ಸಚಿವಾಲಯದ ಎಲ್ಲ ಆಗುಹೋಗುಗಳನ್ನ ಸಂಪೂರ್ಣವಾಗಿ ನಿರ್ವಹಿಸುವಂತ ಜವಾಬ್ದಾರಿಯನ್ನ ರಾಜ್ಯ ಮುಖ್ಯ ಕಾರ್ಯದರ್ಶಿಗಳು ವಹಿಸಿರ್ತಾರೆ. ಅದೇ ರೀತಿ ಈ ಸಚಿವಾಲಯದಲ್ಲಿ ಒಂದು ಮಂತ್ರಿಗೆ ಅಥವಾ ಒಂದು ಖಾತೆಗೆ, ಅಲ್ಲಿ ಖಾತೆಗೆ ಸಂಬಂಧಿಸಿದಂತ ಮಂತ್ರಿಗಳಿರ್ತಾರೆ. ಆ ಮಂತ್ರಿಗಳಿಗೆ ಆಡಳಿತಾತ್ಮಕ ಸಲಹೆ ಹಾಗೂ ಸಹಾಯವನ್ನ ನೀಡಲಿಕ್ಕೆ ಕಾರ್ಯದರ್ಶಿಗಳನ್ನ ಈಗಾಗಲೇ ನೇಮಕ ಮಾಡ್ಕೊಂಡಿರೋದನ್ನ ನಾವು ತಿಳ್ಕೊಂಡಿದೀವಿ. ಕಾರ್ಯದರ್ಶಿಯವರು ಒಂದು ಅಥವಾ ಎರಡು ಇಲಾಖೆಗಳ ಮುಖ್ಯಸ್ಥರಾಗಿರ್ತಾರೆ. ಅರ್ಥ ಮಾಡ್ಕೊಳ್ಳಿ, ಕೆಲವೊಮ್ಮೆ ಈ ಕಾರ್ಯದರ್ಶಿಗಳನ್ನ ಶಾರ್ಟೇಜ್ ಇದ್ದಂತ ಸಂದರ್ಭದಲ್ಲಿ ಒಂದು ಅಥವಾ ಎರಡು ಖಾತೆಗಳ ಮುಖ್ಯಸ್ಥರನ್ನಾಗಿ ಮಾಡಿರ್ತಾರೆ. ಸಾಮಾನ್ಯವಾಗಿ ಈ ಕಾರ್ಯದರ್ಶಿಗಳು I A S ಗ್ರೇಡಿನ ಅಧಿಕಾರಿಗಳಾಗಿರ್ತಾರೆ. ಯಾವ ಅಧಿಕಾರಿಗಳಾಗಿರ್ತಾರೆ? I A S, Indian Administration Service, I A S ಗ್ರೇಡಿನ ಅಧಿಕಾರಿಗಳನ್ನ ಮಂತ್ರಿಗಳ ಒಂದು ಖಾತೆಗಳ ಆಡಳಿತಾತ್ಮಕ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಲಾಗುತ್ತೆ. ಅರ್ಥ ಮಾಡ್ಕೊಳ್ಳಿ ಪ್ರಿಯ ವಿದ್ಯಾರ್ಥಿಗಳೇ. ಈ ಸಚಿವಾಲಯ ಅನ್ನೋದು ಕೇಂದ್ರ ಸಚಿವಾಲಯದಂತೆ ರಾಜ್ಯ ಸಚಿವಾಲಯವು ಕೂಡ ಇದೆ. ರಾಜ್ಯ ಸಚಿವಾಲಯದಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಈ ರಾಜ್ಯ ಸಚಿವಾಲಯದ ಒಂದು ಮುಖ್ಯಸ್ಥರಾಗಿರ್ತಾರೆ. ಪ್ರಿಯ ವಿದ್ಯಾರ್ಥಿಗಳ, ಈ ರಾಜ್ಯ ಸಚಿವಾಲಯ ವಿವಿಧ ಖಾತೆಗಳನ್ನ, ವಿವಿಧ ಇಲಾಖೆಗಳನ್ನ ಹೊಂದಿರುತ್ತೆ. ಇಲ್ಲಿ ಪ್ರತಿಯೊಂದು ಖಾತೆಗೆ ಒಬ್ರು ಮಂತ್ರಿ ಇರ್ತಾರೆ, ಅವರ ಖಾತೆಯ ರಾಜಕೀಯ ಮುಖ್ಯಸ್ಥರಾಗಿರ್ತಾರೆ. ಅವ್ರಿಗೆ ಆಡಳಿತದಲ್ಲಿ ಸಲಹೆ ಸಹಾಯವನ್ನ ಮಾಡ್ಲಿಕ್ಕೆ ಆಡಳಿತಾತ್ಮಕ ಮುಖ್ಯಸ್ಥರಾಗಿ ಕಾರ್ಯದರ್ಶಿಗಳಿರ್ತಾರೆ. ಈ ಕಾರ್ಯದರ್ಶಿಗಳು I A S grade ನ ಅಧಿಕಾರಿಗಳಾಗಿರ್ತಾರೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇಷ್ಟು. ನೆಕ್ಸ್ಟ್, ಸಚಿವಾಲಯದ ರಚನೆ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸಚಿವಾಲಯದ ರಚನೆ ಸಚಿವಾಲಯದ ರಚನೆ ಸಚಿವಾಲಯದ ರಚನೆ ಯಾವ ರೀತಿಯಾಗಿದೆ? ಬಹುಮತ ಪಡೆದಂತ ಪಕ್ಷದ ನಾಯಕ ಮುಖ್ಯಮಂತ್ರಿ ಆದ್ರೆ ಈ ಮುಖ್ಯಮಂತ್ರಿಗಳು ಸಲಹೆಯ ಮೇರೆಗೆ ಅಥವಾ ಮುಖ್ಯಮಂತ್ರಿಗಳಿಗೆ ಯಾರು ಅವರ ವಿವೇಚನೆಗೆ ಬಿಟ್ಟದ್ದು, ಮುಖ್ಯಮಂತ್ರಿಗಳು ಯಾರು ದಕ್ಷರು ಅಂತಾರೆ ಅವರನ್ನ ತಮ್ಮ ಮಂತ್ರಿಮಂಡಲದ ಸಹೋದ್ಯೋಗಿಗಳಾಗಿ ನೇಮಿಸುವಂತ ಅಧಿಕಾರ ಮುಖ್ಯಮಂತ್ರಿಗಳಿದೆ. ಸಚಿವರಿಗೆ ಈ ಸಚಿವರಿಗೆ ಅವರಿಗೆ ಅವರ ದಕ್ಷತೆ, ಅವರ ವಿದ್ಯಾರ್ಹತೆ, ಅವರ ಒಂದು ಆಡಳಿತದ ನೈ ವೈಪುಣ್ಯತೆಯನ್ನು ನೋಡಿ ಮುಖ್ಯಮಂತ್ರಿಗಳು ಆ ಇತರೆ ಮಂತ್ರಿಗಳಿಗೆ ಖಾತೆಗಳನ್ನ ಹಂಚುತ್ತಾರೆ. ಈ ಮಂತ್ರಿಗಳ ಸಂಖ್ಯೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಏನಾಗಿದೆ, ಭಿನ್ನವಾಗಿದೆ. ಮಂತ್ರಿಗಳನ್ನ ನೇಮಕ ಮಾಡುವಂತ ಅಧಿಕಾರ ಇರೋದು ಮುಖ್ಯಮಂತ್ರಿಗಳಿಗೆ, ಚೀಫ್ ಮಿನಿಸ್ಟರ್. ಸೊ ಈ ಮುಖ್ಯಮಂತ್ರಿಗಳಿಗೆ ಮಂತ್ರಿಗಳನ್ನ ನೇಮಕ ಮಾಡುವಂತ ಅಧಿಕಾರ ಇದೆ. ಯಾರಿಗೆ? ಮುಖ್ಯಮಂತ್ರಿಗಳಿಗೆ. ಈ ಮುಖ್ಯಮಂತ್ರಿಗಳು ಏನ್ ಮಾಡ್ತಾರೆ, ಖಾತೆಯನ್ನ ವಿವಿಧ ಮಂತ್ರಿಗಳಿಗೆ ಹಂಚುತ್ತಾರೆ. ಈ ಖಾತೆಗಳ ಸಂಖ್ಯೆಯಲ್ಲಿ ರಾಜ್ಯದಿಂದ ರಾಜ್ಯಕ್ಕೆ ಭಿನ್ನತೆ ಇದೆ. ಸೊ ಅಷ್ಟೇ ಅಲ್ಲದೆ ಒಂದು ಸಾಮಾನ್ಯವಾಗಿ ಇಲಾಖೆಗಳ ಸಂಖ್ಯೆ ಅಂದ್ರೆ ಖಾತೆಗಳ ಸಂಖ್ಯೆ ಕೆಲವು ರಾಜ್ಯಗಳಲ್ಲಿ ಕೆಲವು ತರ ಇದ್ರೆ ಒಂದು ಕೆಲವು ರಾಜ್ಯಗಳಲ್ಲಿ ಒಂದು ಹದಿನಾರರಿಂದ ಮೂವತ್ತೈದರಷ್ಟು ವಿವಿಧ ಇಲಾಖೆಗಳು, ವಿವಿಧ ಮಂತ್ರಿಗಳು ಇರೋದನ್ನ ನಾವು ಗಮನಿಸಬಹುದಾಗಿದೆ. ಸೊ ನೋಡಿ, ಖಾತೆಗಳ ಸಂಖ್ಯೆ ರಾಜ್ಯದಿಂದ ರಾಜ್ಯಕ್ಕೆ ಭಿನ್ನವಾಗಿರುತ್ತೆ. ಸಾಮಾನ್ಯವಾಗಿ ಹದಿನಾರರಿಂದ ಮೂವತ್ತೈದು ಜನ ಈ ಒಂದು ಇಲಾಖಾ ಮಂತ್ರಿಗಳಿರೋದನ್ನ ನಾವು ನೋಡಬಹುದಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿಯವರು ಸರ್ಕಾರದ ಆಡಳಿತಾತ್ಮಕ ಮುಖ್ಯಸ್ಥರು ಮತ್ತು ಸಚಿವಾಲಯದ ಮುಖ್ಯಸ್ಥರಾಗಿರ್ತಾರೆ. ಸರ್ಕಾರದ ಸರ್ಕಾರದ ಪ್ರತಿಯೊಂದು ಇಲಾಖೆಗೂ ಒಬ್ಬೊಬ್ಬರು ಕಾರ್ಯದರ್ಶಿ ಇರ್ತಾರೆ. ಇವರು I A S ಗ್ರೇಡಿನ ಅಧಿಕಾರಿಗಳಾಗಿರ್ತಾರೆ. ಈಗಾಗಲೇ ಹೇಳಿದ್ದೀನಿ, ಈ ರಾಜ್ಯ ಸಚಿವಾಲಯದ ಮುಖ್ಯಸ್ಥರು, ಆಡಳಿತಾತ್ಮಕ ಮುಖ್ಯಸ್ಥರು ಯಾರಾಗಿರ್ತಾರಪ್ಪ ಅಂದ್ರೆ ಹೇಳಿದೀನಿ ಈಗ, ಯಾರೋ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಾರೆ. ಮುಖ್ಯ ಕಾರ್ಯದರ್ಶಿಗಳು ಈ ಒಂದು ರಾಜ್ಯ ಸಚಿವಾಲಯದ ಮುಖ್ಯಸ್ಥರಾಗಿ, ಆಡಳಿತಾತ್ಮಕ ಮುಖ್ಯಸ್ಥರಾಗಿರ್ತಾರೆ. ಮುಖ್ಯಮಂತ್ರಿಗಳು ರಾಜಕೀಯ ಮುಖ್ಯಸ್ಥರಾಗಿ ತಮ್ಮ ಕಾರ್ಯವನ್ನ ನಿರ್ವಹಿಸೋದನ್ನ ಈ ಸಂದರ್ಭದಲ್ಲಿ ಗಮನಿಸಬಹುದು. ಹಾಗೆ ಪ್ರತಿಯೊಂದು ಖಾತೆಯು ಕೂಡ ಕಾರ್ಯದರ್ಶಿಗಳನ್ನ ಹೊಂದಿರುತ್ತೆ. ಆ ಕಾರ್ಯದರ್ಶಿಗಳು ಕೂಡ I A S grade ನ ಅಧಿಕಾರಿಗಳಾಗಿದ್ದಾರೆ ಅಂತ ಹೇಳಿದೆ. ಸೊ ಇವರು ಆಯಾ ಖಾತೆಗಳಿಗೆ ಸಂಬಂಧಪಟ್ಟಂತ ಆಡಳಿತಾತ್ಮಕ ಮುಖ್ಯಸ್ಥರಾಗಿರ್ತಾರೆ. ಪ್ರಿಯ ವಿದ್ಯಾರ್ಥಿಗಳೇ, ಪ್ರತಿಯೊಂದು ಖಾತೆಯು ಕೂಡ ಕಾರ್ಯದರ್ಶಿಗಳನ್ನ ಒಳಗೊಂಡಿರುತ್ತೆ. ಆ ಕಾರ್ಯದರ್ಶಿಗಳು ತಮ್ಮದೇ ಆದಂತ ಆಡಳಿತ ಜವಾಬ್ದಾರಿಯನ್ನ ಹೊಂದ್ಕೊಂಡು ಆ ಖಾತೆಗೆ ಸಂಬಂಧಪಟ್ಟಂತ, ಆ ಇಲಾಖೆಗೆ ಸಂಬಂಧಪಟ್ಟಂತ ಆಡಳಿತಾತ್ಮಕ ಮುಖ್ಯಸ್ಥರಾಗಿರ್ತಾರೆ. ಅವರ ಜೊತೆಗೆ ಮಂತ್ರಿಗಳು ಆ ಖಾತೆಗಳಿಗೆ ಸಂಬಂಧಿಸಿದಂತ ರಾಜಕೀಯ ಮುಖ್ಯಸ್ಥರುಗಳಾಗಿರ್ತಾರೆ. ಈ ಸಚಿವಾಲಯದ ಒಂದು ಆಡಳಿತದ ಕಚೇರಿ ರಚನೆಯನ್ನು ನೋಡೋದಾದ್ರೆ, ಇಲ್ಲಿ ಮುಖ್ಯ ಕಾರ್ಯದರ್ಶಿಗಳ ಒಂದು ಕಚೇರಿಯ ಒಂದು ವೈಶಿಷ್ಟ್ಯವನ್ನ ಅಥವಾ ಮುಖ್ಯ ಕಾರ್ಯದರ್ಶಿಯ ಕಚೇರಿಯನ್ನ ನಾವು ನೋಡೋದಾದ್ರೆ, ಮುಖ್ಯ ಕಾರ್ಯದರ್ಶಿ ಅಥವಾ ಪ್ರಧಾನ ಕಾರ್ಯದರ್ಶಿಗಳ ಪ್ರಧಾನ ಕಾರ್ಯದರ್ಶಿಗಳ ಕಚೇರಿಯನ್ನ ನಾವು ನೋಡೋದಾದ್ರೆ ಅದನ್ನ ವಿವಿಧ ಭಾಗಗಳಾಗಿ ವಿಂಗಡಿಸಿರ್ತಾರೆ. ಪ್ರತಿಯೊಂದು ಭಾಗಕ್ಕೂ ಸೆಕ್ಷನ್ ಆಫೀಸರ್ ಅಥವಾ ಶಾಖಾಧಿಕಾರಿಗಳನ್ನು ನೇಮಿಸಿರ್ತಾರೆ. ಪ್ರಧಾನ ಕಾರ್ಯದರ್ಶಿಗಳ ಕಚೇರಿಯನ್ನ ವಿವಿಧ ಭಾಗಗಳಾಗಿ ವಿಂಗಡಿಸಿರ್ತಾರೆ. ಪ್ರತಿಯೊಂದು ಭಾಗಕ್ಕೂ ಕೂಡ ಶಾಖಾಧಿಕಾರಿಗಳನ್ನು ಶಾಖಾಧಿಕಾರಿಗಳನ್ನ ನೇಮಿಸಿರ್ತಾರೆ. ಇವರು ಆ ಇಲಾಖೆಗೆ ಸಂಬಂಧಿಸಿದಂತ ಕಡತಗಳನ್ನ, ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಂದು ಇಲಾಖೆಯು ಕೂಡ ಶಾಖಾಧಿಕಾರಿಗಳನ್ನ ಒಳಗೊಂಡಿರುತ್ತೆ. ಈ ಶಾಖಾಧಿಕಾರಿಗಳ ಕಚೇರಿಯಲ್ಲಿ ಯಾರ್ಯಾರು ಇರ್ತಾರೆ? ಶೀಘ್ರ ಲಿಪಿಕಾರರು, ಟೈಪಿಸ್ಟ್ಗಳಿರ್ತಾರೆ, ಬೆರಳಚ್ಚುಗಾರರು ಇರ್ತಾರೆ. ಅರ್ಥ ಆಗ್ತಿದೆಯಾ? ಟೈಪಿಸ್ಟ್, ಬೆರಳಚ್ಚುಗಾರರು ಇರ್ತಾರೆ, ಪ್ರಥಮ ದರ್ಜೆ ಸಹಾಯಕ ಇರ್ತಾನೆ, ದ್ವಿತೀಯ ದರ್ಜೆ ಸಹಾಯಕ ಇರ್ತಾರೆ. ಇವರೆಲ್ಲರ ಕೆಲಸ ಆ ಒಂದು ಇಲಾಖೆಗೆ ಸಂಬಂಧಿಸಿದಂತಹ, ಆ ಒಂದು ಖಾತೆಗೆ ಸಂಬಂಧಿಸಿದಂತಹ ಕಡತಗಳನ್ನ ನಿರ್ವಹಿಸುವುದು ಆ ಸೆಕ್ಷನ್ ಆಫೀಸರ್ ಒಳಗೊಂಡಂತ ಒಂದು ತಂಡದ ಒಂದು ಕಚೇರಿಯ ಕೆಲಸವಾಗಿರುತ್ತೆ. ಪ್ರಿಯ ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಳಿ, ಪ್ರಧಾನ ಮುಖ್ಯ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿಯವರ ಒಂದು ಕಚೇರಿಯನ್ನ ವಿವಿಧ ಭಾಗಗಳಾಗಿ ವಿಂಗಡಿಸಿ, ಅರ್ಥ ಮಾಡ್ಕೊಳ್ಳಿ, ಪ್ರಧಾನ ಕಾರ್ಯದರ್ಶಿ ಅಥವಾ ಮುಖ್ಯ ಕಾರ್ಯದರ್ಶಿಯವರ ಒಂದು ಕಚೇರಿಯನ್ನ ವಿವಿಧ ಭಾಗಗಳಾಗಿ ವಿಂಗಡಿಸಿ ಪ್ರತಿಯೊಂದು ಭಾಗಕ್ಕೂ ಸೆಕ್ಷನ್ ಆಫೀಸರ್ಗಳನ್ನ ಅಥವಾ ಶಾಖಾಧಿಕಾರಿಗಳನ್ನ ನೇಮಿಸಿರ್ತಾರೆ. ಅವರಿಗೆ ಆಡಳಿತದಲ್ಲಿ ಸಹಾಯ ಮಾಡಲಿಕ್ಕೆ ಟೈಪಿಸ್ಟ್ಗಳಿರ್ತಾರೆ, ಬೆರಳಚ್ಚುಗಾರರು, ಶೀಘ್ರ ಲಿಪಿಗಾರರು, ಜೊತೆಗೆ ಪ್ರಥಮ ದರ್ಜೆ ಸಹಾಯಕ, ದ್ವಿತೀಯ ದರ್ಜೆ ಸಹಾಯಕರು ಇರ್ತಾರೆ. ಇವರು ಆಡಳಿತದಲ್ಲಿ ಸಹಾಯವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಇವರ ಕೆಲಸ ಏನಪ್ಪಾ ಅಂದ್ರೆ ತಮ್ಮ ಇಲಾಖೆಗೆ ಸಂಬಂಧಿಸಿದಂತ ಕಡತಗಳನ್ನ ವಿಲೇವಾರಿ ಮಾಡೋದು, ಕಡತಗಳನ್ನ ನಿರ್ವಹಿಸುವುದು, ತಮ್ಮ ಇಲಾಖೆಯ ಪ್ರಗತಿ ಅತ್ಯಂತ ಕುಂಠಿತವಾಗದೆ ಅತ್ಯಂತ ಶೀಘ್ರಗತಿಯಲ್ಲಿ ಮುಂದುವರಿಯುವಂತೆ ಮಾಡೋದು ಈ ಶೀಘ್ರ ಲಿಪಿಕಾರರು, ಈ ಸೆಕ್ಷನ್ ಆಫೀಸು, ಪ್ರಧಾನ ಕಾರ್ಯದರ್ಶಿಗಳ ಪ್ರಮುಖವಾದಂತಹ ಕೆಲಸ ಆಗಿರುತ್ತೆ. ಅಷ್ಟೇ ಅಲ್ಲದೆ ಪ್ರಿಯ ವಿದ್ಯಾರ್ಥಿಗಳೇ, ನಾವು ಅರ್ಥ ಮಾಡ್ಕೋಬೇಕಾಗಿರುವಂತ ಇನ್ನೊಂದು ಅಂಶ ಏನಪ್ಪಾ ಅಂದ್ರೆ ಸಚಿವಾಲಯದಲ್ಲೂ ಕೂಡ ಅಧಿಕಾರಿಗಳ ಏಣಿ ಶ್ರೇಣಿ ವ್ಯವಸ್ಥೆ ಇರುತ್ತೆ. ಹೆಂಗೆ ನಮ್ಮ ಕೇಂದ್ರ ಸಚಿವಾಲಯದಲ್ಲೂ ಕೂಡ ಹೆಂಗೆ ಪ್ರಧಾನ ಕಾರ್ಯದರ್ಶಿ ಆದ್ಮೇಲೆ ಜಂಟಿ ಕಾರ್ಯದರ್ಶಿ, ಅವ್ರ ಕೆಳಗಡೆ ಸಹ ಕಾರ್ಯದರ್ಶಿ ಇದ್ರು, ಹಾಗೆ ನಮ್ಮ ರಾಜ್ಯ ಸಚಿವಾಲಯದಲ್ಲೂ ಕೂಡ ಏನಾಗಿದೆ, ಅಧಿಕಾರಿಗಳ ಒಂದು ಏಣಿ ಶ್ರೇಣಿ ವ್ಯವಸ್ಥೆ ಕೂಡ ಇರೋದನ್ನ ನಾವು ಗಮನಿಸಬಹುದಾಗಿದೆ. ಸೊ ಅದನ್ನ ನಾವು ಒಂದೊಂದನೇ ನಾವು ತಿಳ್ಕೊಳ್ತಾ ಹೋಗೋಣ. ಅಧಿಕಾರಿಗಳ ಏಣಿ ಶ್ರೇಣಿ ವ್ಯವಸ್ಥೆ ಇರುತ್ತೆ. ಸಚಿವಾಲಯದ ರಚನೆಯನ್ನ ನೋಡಿದ್ರೆ ಸಚಿವಾಲಯದಲ್ಲೂ ಕೂಡ ಏನಾಗಿದೆ, ಅಧಿಕಾರಿಗಳ ಏಣಿ ಶ್ರೇಣಿ ವ್ಯವಸ್ಥೆ, ಅಧಿಕಾರಿಗಳ ಶ್ರೇಣಿ ವ್ಯವಸ್ಥೆ ಇರೋದನ್ನ ಕೂಡ ನಾವು ಗಮನಿಸಬಹುದಾಗಿದೆ. ವ್ಯವಸ್ಥೆ, ಏಣಿ ಶ್ರೇಣಿ ವ್ಯವಸ್ಥೆ ಇರೋದನ್ನ ಕೂಡ ನಾವು ಗಮನಿಸಬಹುದಾಗಿದೆ. ಈ ಏಣಿ ಶ್ರೇಣಿ ವ್ಯವಸ್ಥೆಯಲ್ಲಿ ಮೊದಲಿರೋರು ಯಾರಪ್ಪ ಅಂದ್ರೆ ಮುಖ್ಯ ಕಾರ್ಯದರ್ಶಿಗಳು. ಮುಖ್ಯ ಇಲ್ಲಿ ಬರುತ್ತೆ, ಮುಖ್ಯ ಕಾರ್ಯದರ್ಶಿಗಳು ಈ ಒಂದು ಏಣಿ ಶ್ರೇಣಿ ವ್ಯವಸ್ಥೆಯ ಉನ್ನತ ಸ್ಥಾನದಲ್ಲಿರ್ತಾರೆ. ಅರ್ಥ ಮಾಡ್ಕೊಳ್ಳಿ, ಈ ಏಣಿ ಶ್ರೇಣಿ ವ್ಯವಸ್ಥೆಯಲ್ಲಿ ಅತ್ಯಂತ ಉನ್ನತ ಸ್ಥಾನದಲ್ಲಿರೋದು ಯಾರಪ್ಪ ಅಂದ್ರೆ ಮುಖ್ಯ ಕಾರ್ಯದರ್ಶಿಗಳು ಅಥವಾ ಪ್ರಧಾನ ಕಾರ್ಯದರ್ಶಿಗಳು. ಅವರ ಕೆಳಗಡೆ ವಿಶೇಷ ಕಾರ್ಯದರ್ಶಿ ಅಥವಾ ಹೆಚ್ಚುವರಿ ಕಾರ್ಯದರ್ಶಿ ಬರ್ತಾರೆ. ಇವ್ರ ಕೆಳಗಡೆ ಯಾರು ಬರ್ತಾರೆ? ವಿಶೇಷ ಕಾರ್ಯದರ್ಶಿ, ವಿಶೇಷ ಕಾರ್ಯದರ್ಶಿ ಅಥವಾ ಹೆಚ್ಚುವರಿ ಕಾರ್ಯದರ್ಶಿ ಬರ್ತಾರೆ. ಹೆಚ್ಚುವರಿ ಕಾರ್ಯದರ್ಶಿ ಬರ್ತಾರೆ. ಸೊ ನೆಕ್ಸ್ಟ್ ಇವ್ರ ಕೆಳಗಡೆ ಜಂಟಿ ಕಾರ್ಯದರ್ಶಿ ಬರ್ತಾರೆ. ಯಾರೋ? ಜಂಟಿ ಕಾರ್ಯದರ್ಶಿಗಳು ಬರ್ತಾರೆ. ಸೊ ಅರ್ಥ ಮಾಡ್ಕೊಳ್ಳಿ ಪ್ರಿಯ ವಿದ್ಯಾರ್ಥಿಗಳೇ, ಮುಖ್ಯ ಕಾರ್ಯದರ್ಶಿಗಳು ಅಥವಾ ಇವರಿಗೆ ಪ್ರಧಾನ ಕಾರ್ಯದರ್ಶಿಗಳು ಅಂತಲೂ ಕೂಡ ಕರೀತಾರೆ. ಪ್ರಧಾನ ಕಾರ್ಯದರ್ಶಿಗಳು. ಈ ಪ್ರಧಾನ ಕಾರ್ಯದರ್ಶಿಗಳು ಅಂತ ಕರೀತಾರೆ. ಇವ್ರ ಕೆಳಗಡೆ ವಿಶೇಷ ಅಥವಾ ಹೆಚ್ಚುವರಿ ಕಾರ್ಯದರ್ಶಿ ಬರ್ತಾರೆ. ಅವ್ರ ಕೆಳಗಡೆ ಜಂಟಿ ಕಾರ್ಯದರ್ಶಿ ಬರ್ತಾರೆ. ಈ ಜಂಟಿ ಕಾರ್ಯದರ್ಶಿಗಳ ಕೆಳಗಡೆ ಉಪ ಕಾರ್ಯದರ್ಶಿ, ಅಧೀನ ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ ಅಂತ ಬರ್ತಾರೆ. ಜಂಟಿ ಕಾರ್ಯದರ್ಶಿ ಕೆಳಗಡೆ ಅಧೀನ ಕಾರ್ಯದರ್ಶಿ, ಅಧೀನ ಕಾರ್ಯದರ್ಶಿ, ಅಧೀನ ಕಾರ್ಯದರ್ಶಿ ಅಂತ ಬರ್ತಾರೆ. ಜಂಟಿ ಕಾರ್ಯದರ್ಶಿಯ ಕೆಳಗಡೆ ಅಧೀನ ಕಾರ್ಯದರ್ಶಿಗಳು ಬರ್ತಾರೆ. ಈ ಅಧೀನ ಕಾರ್ಯದರ್ಶಿಗಳ ಕೆಳಗಡೆ ಉಪ ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ, ಇವರ ಕೆಳಗಡೆ ಉಪ ಕಾರ್ಯದರ್ಶಿ, ಉಪ ಕಾರ್ಯದರ್ಶಿ, ಉಪ ಕಾರ್ಯದರ್ಶಿ, ಉಪ ಕಾರ್ಯದರ್ಶಿ ಬರ್ತಾರೆ. ಅವ್ರ ಕೆಳಗಡೆ ಸಹ ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ, ಇವ್ರ ಕೆಳಗಡೆ ಸೆಕ್ಷನ್ ಆಫೀಸರ್ಸ್ ಅಥವಾ ಶಾಖಾಧಿಕಾರಿಗಳು ಬರ್ತಾರೆ. ಅರ್ಥ ಮಾಡ್ಕೊಳ್ಳಿ ಪ್ರಿಯ ವಿದ್ಯಾರ್ಥಿಗಳೇ, ನಮ್ಮ ಸಚಿವಾಲಯದ ಅಥವಾ ನಮ್ಮ ಸಚಿವಾಲಯದ ಆಡಳಿತಾತ್ಮಕ ಮುಖ್ಯಸ್ಥರಾದಂತ ಪ್ರಧಾನ ಕಾರ್ಯದರ್ಶಿಗಳ ಒಂದು ಆಡಳಿತದ ವೈಖರಿಯನ್ನ ನೋಡ್ತಾ ಹೋದ್ರೆ ನಮಗೆ ಗೊತ್ತಾಗತ್ತೇನಪ್ಪಾ ಅಂದ್ರೆ ಈ ಅಧಿಕಾರಿಗಳ ಒಂದು ಏಣಿ ಶ್ರೇಣಿ ವ್ಯವಸ್ಥೆ ಗೊತ್ತಾಗುತ್ತೆ. ಸೊ ಇದರಲ್ಲಿ ಮುಖ್ಯಮಂತ್ರಿಗಳು ಒಂದು ಆಡಳಿತಾತ್ಮಕ ರಾಜಕೀಯ ಮುಖ್ಯಸ್ಥರಾದ್ರೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ಮುಖ್ಯ ಕಾರ್ಯದರ್ಶಿಗಳು ಯಾರಿದ್ದಾರೆ? ಟಿ ಎಂ ವಿಜಯ ಭಾಸ್ಕರ್. ಪ್ರಸ್ತುತ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು T M Vijaya Bhaskar, Vijaya Bhaskar, T M Vijaya Bhaskar ಅವರು ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿದ್ದಾರೆ. ಎಸ್, ಅರ್ಥ ಮಾಡ್ಕೊಳ್ಳಿ ಪ್ರಿಯ ವಿದ್ಯಾರ್ಥಿಗಳೇ, ನಮ್ಮ ಸಚಿವಾಲಯದ ಪ್ರಧಾನ ಸಚಿವಾಲಯವು ವಿವಿಧ ರೀತಿಯ ಅಧಿಕಾರಿಗಳ ಏಣಿ ಶ್ರೇಣಿ ವ್ಯವಸ್ಥೆಯನ್ನು ಹೊಂದಿದೆ. ಸೊ ಮೊದಲು ಪ್ರಧಾನ ಕಾರ್ಯದರ್ಶಿಗಳು ಅಥವಾ ಅವ್ರಿಗೆ ಇನ್ನೊಂದು ಹೆಸರಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಅಂತಲೂ ಕೂಡ ಕರೀತೇವೆ. ಇವರ ಕೆಳಗಡೆ ವಿಶೇಷ ಕಾರ್ಯದರ್ಶಿ, ಸ್ಪೆಷಲ್ ಸೆಕ್ರೆಟರಿ ಅಥವಾ ಹೆಚ್ಚುವರಿ ಕಾರ್ಯದರ್ಶಿ ಅಥವಾ ಅಡಿಷನಲ್ ಸೆಕ್ರೆಟರಿ, ಅವ್ರ ಕೆಳಗಡೆ ಜಾಯಿಂಟ್ ಸೆಕ್ರೆಟರಿ, ಜಾಯಿಂಟ್ ಸೆಕ್ರೆಟರಿ ಅಂದ್ರೆ ಜಂಟಿ ಕಾರ್ಯದರ್ಶಿ, ಅವ್ರ ಕೆಳಗಡೆ ಅಧೀನ ಕಾರ್ಯದರ್ಶಿ, ಅವ್ರ ಕೆಳಗಡೆ ಉಪ ಕಾರ್ಯದರ್ಶಿ, ಅವ್ರ ಕೆಳಗಡೆ ಸಹ ಕಾರ್ಯದರ್ಶಿ. ಈ ಸಹ ಕಾರ್ಯದರ್ಶಿಗಳ ಕೆಳಗಡೆ ಶಾಖಾಧಿಕಾರಿಗಳು ಅಥವಾ ಸೆಕ್ಷನ್ ಆಫೀಸರ್ಸ್ ಅಂತ ಬರ್ತಾರೆ. ಅವ್ರ ಕೆಳಗಡೆ ಪ್ರಥಮ ದರ್ಜೆ ಸಹಾಯಕ, ದ್ವಿತೀಯ ದರ್ಜೆ ಸಹಾಯಕ, ಶೀಘ್ರ ಲಿಪಿಗಾರರು, ಇವರೆಲ್ಲರೂ ಇರುವುದರ ಮುಖಾಂತರ ಸಚಿವಾಲಯದ ಎಲ್ಲ ಕಾರ್ಯಗಳು, ಎಲ್ಲ ಕಡತಗಳು ಸುಗಮವಾಗಿ ನಿರ್ವಹಣೆ ಹೊಂದಲಿಕ್ಕೆ ಬೇಕಾದಂತ ಸಮಸ್ತವಾದಂತಹ ಕೆಲಸವನ್ನ ಇವರು ಮಾಡೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಇಷ್ಟು ಸಚಿವಾಲಯದ ರಚನೆ ಆಗಿದೆ. ಸೊ ಇನ್ನೊಮ್ಮೆ ನಾವು ಸಚಿವಾಲಯದ ರಚನೆಯನ್ನ ನೋಡೋದಾದ್ರೆ ಪ್ರಿಯ ವಿದ್ಯಾರ್ಥಿಗಳೇ, ನಮ್ಮ ಸಚಿವಾಲಯ ನಮ್ಮ ಮಾನವನ ದೇಹದ ನರಮಂಡಲ ವ್ಯವಸ್ಥೆ ಯಾವ ರೀತಿ ಸಕ್ರಿಯವಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತೋ ಹಾಗೆ ನಮ್ಮ ಸಚಿವಾಲಯವೂ ಕೂಡ ಅತ್ಯಂತ ಉತ್ತಮ ರೀತಿಯಲ್ಲಿ ಕೆಲಸವನ್ನ ನಿರ್ವಹಿಸುತ್ತೆ. ಸಚಿವಾಲಯವು ವಿವಿಧ ಇಲಾಖೆಗಳ ವಿವಿಧ ಖಾತೆಗಳ ಒಂದು ಸಮಗ್ರ ಸಮ್ಮಿಶ್ರಣವಾಗಿದೆ. ಇದರ ಸಚಿವಾಲಯದ ಮುಖ್ಯಸ್ಥರು ಪ್ರಧಾನ ಕಾರ್ಯದರ್ಶಿಗಳು ಅಥವಾ ಮುಖ್ಯ ಕಾರ್ಯದರ್ಶಿಗಳಾಗಿರ್ತವೆ. ಈ ಸಚಿವಾಲಯದಲ್ಲಿ ವಿವಿಧ ಖಾತೆಗಳನ್ನ ಮುಖ್ಯಮಂತ್ರಿಗಳು ವಿವಿಧ ಸಚಿವರುಗಳಿಗೆ ಹಂಚಿರ್ತಾರೆ. ಈ ಸಚಿವರುಗಳು ಅಥವಾ ಮಂತ್ರಿಗಳು ತಮಗೆ ಸಂಬಂಧಿಸಿದಂತ ಖಾತೆಯ ರಾಜಕೀಯ ಮುಖ್ಯಸ್ಥರಾಗಿರ್ತಾರೆ. ಅದರ ಆಗುಹೋಗುಗಳ ಜವಾಬ್ದಾರಿಯನ್ನು ಹೊಂದಿರ್ತಾರೆ. ಆ ಪ್ರತಿಯೊಂದು ಖಾತೆಗೂ ಕೆಲವೊಂದು ಆಡಳಿತಾತ್ಮಕ ಮುಖ್ಯಸ್ಥರಾಗಿ ಕಾರ್ಯದರ್ಶಿಗಳಿರ್ತಾರೆ. ಈ ಕಾರ್ಯದರ್ಶಿಗಳು ಸಚಿವರಿಗೆ ಸಲಹೆ ನೀಡುವಂತಹ ಸಚಿವರು ರೂಪಿಸಿದಂತಹ ಅಧಿಕಾರ ಕೆಲಸಗಳನ್ನ ಮಾಡುವಂತ ಕೆಲಸವನ್ನ ಇವರು ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬ ಕಾರ್ಯದರ್ಶಿಯು ಕೂಡ I A S grade ನ ಅಧಿಕಾರಿಯಾಗಿರ್ತಾರೆ. ಕೆಲವೊಮ್ಮೆ ಕಾರ್ಯದರ್ಶಿಗಳ ಕೊರತೆ ಇದ್ದಂತ ಸಂದರ್ಭದಲ್ಲಿ ಒಂದು ಅಥವಾ ಎರಡು ಖಾತೆಗಳಿಗೆ ಒಬ್ಬ ಕಾರ್ಯದರ್ಶಿಯನ್ನು ಕೂಡ ನೇಮಕ ಮಾಡಿಕೊಳ್ಳಲಾಗಿದೆ. ಈ ಕಾರ್ಯದರ್ಶಿಗಳು ಸ ಆ ತಮಗೆ ಸಂಬಂಧಪಟ್ಟಂತ ಖಾತೆಯ ಆಗು ಹೋಗುಗಳ ಆಡಳಿತಾತ್ಮಕ ಜವಾಬ್ದಾರಿ ಮತ್ತು ಮುಖ್ಯಸ್ಥವನ್ನ ಮುಖ್ಯಸ್ಥರಾಗಿರ್ತಾರೆ. ಹೀಗೆ ನಮ್ಮ ಸಚಿವಾಲಯದ ರಚನೆಯಾಗಿದೆ. ಈ ಸಚಿವಾಲಯದ ಮುಖ್ಯಸ್ಥರು ನಮ್ಮ ಮುಖ್ಯಮಂತ್ರಿಗಳಾಗಿರ್ತಾರೆ. ಮುಖ್ಯಮಂತ್ರಿಗಳು ತಮಗೆ ಇಷ್ಟ ಬಂದಂತ ವ್ಯಕ್ತಿಗಳನ್ನ ಮಂತ್ರಿಗಳನ್ನಾಗಿ ನೇಮಕ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಮಂತ್ರಿಗಳಿಗೆ ಖಾತೆಗಳನ್ನು ಹಂಚುತ್ತಾರೆ. ಮುಖ್ಯಮಂತ್ರಿಗಳು ಖಾತೆಯನ್ನ ಹಂಚಿದ ತರುವಾಯ ಆ ಖಾತೆಗಳಿಗೆ ಸಂಬಂಧಿಸಿದಂತ ಜವಾಬ್ದಾರಿ ಸಂಬಂಧಪಟ್ಟಂತ ಮಂತ್ರಿಗಳು ಮತ್ತು ಕಾರ್ಯದರ್ಶಿಗಳಿಗಿರುತ್ತೆ. ಈ ಕಾರ್ಯದರ್ಶಿಗಳು ತಮ್ಮ ತಮ್ಮ ಕಚೇರಿಯಲ್ಲಿರುವಂತಹ ಸೆಕ್ಷನ್ ಆಫೀಸರ್ಗಳ ಮುಖಾಂತರ, ಶೀಘ್ರ ಲಿಪಿಕಾರ, ಪ್ರಥಮ ದರ್ಜೆ, ದ್ವಿತೀಯ ದರ್ಜೆ ಸಹಾಯಕರ ಮುಖಾಂತರ ತಮ್ಮ ಖಾತೆಗೆ ಸಂಬಂಧಿಸಿದಂತ ಕಡತಗಳ ನಿರ್ವಹಣೆ, ಖಾತೆಗೆ ಸಂಬಂಧಿಸಿದಂತ ಈ ಎಲ್ಲ ಕಾರ್ಯಗಳನ್ನ ಅತ್ಯಂತ ದಕ್ಷತೆಯಿಂದ ಅತ್ಯಂತ ಸುಗಮವಾಗಿ ನಡೆಸ್ಕೊಂಡು ಹೋಗುವಂತ ಜವಾಬ್ದಾರಿಯನ್ನ ಹೊಂದಿರ್ತಾರೆ. ಪ್ರಿಯ ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಳಿ. ಈ ರೀತಿಯಾದಂತ ಒಂದು ಸಚಿವಾಲಯದ ಆ ಒಂದು ರಚನೆಯನ್ನ ನಾವು ನೋಡಬಹುದು. ಈ ಸಚಿವಾಲಯದ ಮುಖ್ಯಸ್ಥರಾಗಿ, ಆಡಳಿತಾತ್ಮಕ ಮುಖ್ಯಸ್ಥರಾಗಿ ಪ್ರಧಾನ ಕಾರ್ಯದರ್ಶಿಗಳಿರ್ತಾರೆ ಅಥವಾ ಮುಖ್ಯ ಕಾರ್ಯದರ್ಶಿಗಳಿರ್ತಾರೆ. ಈ ಮುಖ್ಯ ಕಾರ್ಯದರ್ಶಿಗಳು ಯಾರಪ್ಪ ಅಂದ್ರೆ ಪ್ರಸ್ತುತ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು ಟಿ ಎಂ ವಿಜಯ ಭಾಸ್ಕರ್ ನಮ್ಮ ಮುಖ್ಯ ಕಾರ್ಯದರ್ಶಿಗಳಾಗಿರೋದನ್ನ ನಾವು ಈ ಸಂದರ್ಭದಲ್ಲಿ ಸ್ಮರಿಸಬಹುದಾಗಿದೆ. ಅತ್ಯಂತ ದಕ್ಷರು, ಅತ್ಯಂತ ಪ್ರಾಮಾಣಿಕರಾದಂತ ಮುಖ್ಯ ಕಾರ್ಯದರ್ಶಿಗಳನ್ನ ನಮ್ಮ ಕರ್ನಾಟಕ ರಾಜ್ಯ ಹೊಂದಿದೆ. ಪ್ರಿಯ ವಿದ್ಯಾರ್ಥಿಗಳ, ಈ ಪ್ರಧಾನ ಕಾರ್ಯದರ್ಶಿಗಳು ಅಥವಾ ಮುಖ್ಯ ಕಾರ್ಯದರ್ಶಿಗಳ ಕೆಳಗಡೆ ವಿಶೇಷ ಕಾರ್ಯದರ್ಶಿಗಳು ಬರ್ತಾರೆ ಅಥವಾ ಅವ್ರನ್ನ ಹೆಚ್ಚುವರಿ ಕಾರ್ಯದರ್ಶಿ ಅಂತಲೂ ಕೂಡ ಕರೀತಾರೆ. ಇವರ ಕೆಳಗಡೆ ಜಂಟಿ ಕಾರ್ಯದರ್ಶಿಗಳು ಬರ್ತಾರೆ, ಅವ್ರ ಕೆಳಗಡೆ ಅಧೀನ ಕಾರ್ಯದರ್ಶಿಗಳು ಬರ್ತಾರೆ, ಅವ್ರ ಕೆಳಗಡೆ ಉಪ ಕಾರ್ಯದರ್ಶಿಗಳು ಬರ್ತಾರೆ, ಅವ್ರ ಕೆಳಗಡೆ ಸಹ ಕಾರ್ಯದರ್ಶಿಗಳು ಬರ್ತಾರೆ, ಅವ್ರ ಕೆಳಗಡೆ ಸೆಕ್ಷನ್ ಆಫೀಸರ್ಸ್ ಅಥವಾ ಶಾಖಾಧಿಕಾರಿಗಳಿರ್ತಾರೆ, ಅವ್ರ ಕೆಳಗಡೆ ಶೀಘ್ರ ಲಿಪಿಕಾರರು, ಜಂಟಿ ಶೀಘ್ರ ಲಿಪಿಕಾರರು, F D A, S D A, ಪ್ರಥಮ ದರ್ಜೆ ಸಹಾಯಕ, ದ್ವಿತೀಯ ದರ್ಜೆ ಸಹಾಯಕರು ಇರ್ತಾರೆ. ಇವರೆಲ್ಲರೂ ಕೂಡ ಒಟ್ಟಾಗಿ ಆ ಕಾ ತಮ್ಮ ಖಾತೆಗೆ ಸಂಬಂಧಿಸಿದಂತಹ ಎಲ್ಲ ಕೆಲಸ ಕಾರ್ಯಗಳನ್ನ ನಿರ್ವಹಿಸೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಸೊ ಇಷ್ಟು ನಮ್ಮ ಸಚಿವಾಲಯದ ರಚನೆ, ರಾಜ್ಯ ಸಚಿವಾಲಯದ ರಚನೆ. ಕೇಂದ್ರ ಸರ್ಕಾರದ ಮಾದರಿಯಲ್ಲೇ ರಾಜ್ಯ ಸಚಿವಾಲಯವು ಕೂಡ ರಚನೆ ಆಗಿರುತ್ತೆ. ಆದ್ರೆ ಕೇಂದ್ರ ಸಚಿವಾಲಯದಲ್ಲಿ ಏನಾಗಿರುತ್ತೆ ಅಂದ್ರೆ, ಖಾತೆ ದೊಡ್ಡದಿದ್ದಂತ ಸಂದರ್ಭದಲ್ಲಿ ಒಬ್ರು ಕ್ಯಾಬಿನೆಟ್ ದರ್ಜೆಯ ಸಚಿವರಿದ್ರೆ ಅವ್ರಿಗೆ ಆಡಳಿತದಲ್ಲಿ ಸಚಿವ ಸಹಾಯ ಮಾಡ್ಲಿಕ್ಕೆ ರಾಜ್ಯ ಸಚಿವರು ಇರ್ತಾರೆ ಅಥವಾ ಉಪ ಸಚಿವರು ಇರ್ತಾರೆ. ಆದ್ರೆ ರಾಜ್ಯ ಸಚಿವಾಲಯದಲ್ಲಿ ಆಗೋ ಆಗೋದಿಲ್ಲ. ಖಾತೆಗಳ ಪ್ರಮಾಣ ಸೀಮಿತವಾಗಿರೋದ್ರಿಂದ, ಕಡಿಮೆ ಸಣ್ಣದಾಗಿರೋದ್ರಿಂದ ಒಬ್ಬೊಬ್ಬರೇ ಸಚಿವರನ್ನ ಆ ಒಬ್ಬರೇ ಒಬ್ರು ಕ್ಯಾಬಿನೆಟ್ ದರ್ಜೆಯ ಸಚಿವರು ಇರ್ತಾರೆ. ಈ ರಾಜ್ಯ ಸಚಿವಾಲಯದಲ್ಲಿ ಆ ರೀತಿಯಾದಂತ ಉಪ ಸಚಿವರಿಗೆ ಒಂದು ಅವಕಾಶ ಇರೋದಿಲ್ಲ ಪ್ರಿಯ ವಿದ್ಯಾರ್ಥಿಗಳು. ಸೊ ಇಷ್ಟು ನಮ್ಮ ರಾಜ್ಯ ಸಚಿವಾಲಯದ ರಚನೆ. ಸೊ ನಂತರ ರಾಜ್ಯ ಸಚಿವಾಲಯದ ಕಾರ್ಯಗಳು, ಏನ್ ಕಾರ್ಯಗಳನ್ನ ನಮ್ಮ ರಾಜ್ಯ ಸಚಿವಾಲಯ ನಿರ್ವಹಿಸುತ್ತೆ? ರಾಜ್ಯ ಸಚಿವಾಲಯದ ಕಾರ್ಯಗಳು.
ರಾಜ್ಯ ಸಚಿವಾಲಯದ ಕಾರ್ಯಗಳು. ರಾಜ್ಯ ಸಚಿವಾಲಯದ ಕಾರ್ಯಗಳು. ಪ್ರಿಯ ವಿದ್ಯಾರ್ಥಿಗಳೇ, ನಮ್ಮ ರಾಜ್ಯ ಸಚಿವಾಲಯ ಅಥವಾ ಸಚಿವಾಲಯ ಒಂದು ಸಲಹಾ ವರ್ಗ, ಒಂದು ಸಲಹಾ ವರ್ಗವಾಗಿದ್ದು ಕೆಲವೊಂದು ವಿಶಿಷ್ಟವಾದಂತಹ ಕರ್ತವ್ಯವನ್ನ ನಮ್ಮ ರಾಜ್ಯ ಸಚಿವಾಲಯ ನಿರ್ವಹಿಸುತ್ತೆ. ಇಂಥ ನಮ್ಮ ರಾಜ್ಯ ಸಚಿವಾಲಯ ನಿರ್ವಹಿಸುವಂತಹ ಕೆಲಸಗಳನ್ನ ನಾವು ಪಟ್ಟಿ ಮಾಡೋದಾದ್ರೆ, ಸೊ ನಮ್ಮ ರಾಜ್ಯ ಸಚಿವಾಲಯ ನಿರ್ವಹಿಸುವಂತಹ ಮೊದಲನೇ ಕೆಲಸ, ರಾಜ್ಯ ಸರ್ಕಾರದ ಅತ್ಯುನ್ನತ ಕಾರ್ಯಾಲಯವು ಸರ್ಕಾರದ ಆಡಳಿತದ ಸಾಧನವಾಗಿದೆ. ರಾಜ್ಯ ಸರ್ಕಾರದ ಆಡಳಿತದ ಸಮಗ್ರವಾದಂತ ಒಂದು ನಿಯಂತ್ರಣವನ್ನ ಮತ್ತು ತಮ್ಮ ಖಾತೆಗೆ ಸಂಬಂಧಿಸಿದಂತ ವಿವಿಧ ಜವಾಬ್ದಾರಿಗಳನ್ನ ಈ ಸಚಿವಾಲಯ ನಿರ್ವಹಿಸುತ್ತೆ. ಎಲ್ಲಾ ಸಚಿವರು ಈ ಸಚಿವಾಲಯದಲ್ಲಿ ವಿವಿಧ ಖಾತೆಗಳಿರ್ತವೆ. ಈ ವಿವಿಧ ಖಾತೆಗಳಿಗೆ ಸಂಬಂಧಿಸಪಟ್ಟಂತ ಎಲ್ಲ ಸಚಿವರು ತಮ್ಮ ಖಾತೆಗಳಿಗೆ ಆ ಖಾತೆಗಳಿಗೆ ಸಂಬಂಧಿಸಿದಂತ ಧೋರಣೆಗಳನ್ನ ಆಗು ಹೋಗುಗಳನ್ನ ನಿರ್ವಹಿಸುವಂತಹ ಒಂದು ಸಮಗ್ರವಾದಂತಹ ಒಂದು ದಕ್ಷವಾದಂತಹ ಜವಾಬ್ದಾರಿಯನ್ನ ಹೊಂದಿರ್ತಾರೆ. ಸೊ ಇನ್ನೊಂದು ಕಾರ್ಯವನ್ನ ನೋಡೋದಾದ್ರೆ, ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡುವ ತಜ್ಞರ ಮಂಡಳಿ ಆಗಿ ಕಾರ್ಯನಿರ್ವಹಿಸುತ್ತೆ. ಇಲ್ಲಿ ಒಂದು ರಾಜ್ಯ ಸರ್ಕಾರ ಅಂದ್ರೆ ಕೇವಲ ಅದು ಮುಖ್ಯಮಂತ್ರಿಗಳನ್ನ ಮಾತ್ರ ಇದ್ರೆ ಸಾಲದು, ಯಾಕೆಂದ್ರೆ ಮುಖ್ಯಮಂತ್ರಿಗಳೊಬ್ಬರೇ ಎಲ್ಲ ರೀತಿಯ ನೀತಿ ನಿರ್ಧಾರಗಳನ್ನ ತೆಗೆದುಕೊಳ್ಳಿಕ್ಕಾಗೋದಿಲ್ಲ. ಸೊ ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಆಡಳಿತದಲ್ಲಿ ಸಹಾಯ ಮಾಡ್ಲಿಕ್ಕೆ ಒಂದು ಸಚಿವಾಲಯ ಇರುತ್ತೆ, ಮಂತ್ರಿಗಳಿರ್ತಾರೆ. ಈ ಮಂತ್ರಿಗಳು ಮುಖ್ಯಮಂತ್ರಿಗಳಿಗೆ ಏನ್ ಮಾಡ್ತಾರೆ, ಸರ್ಕಾರದ ಆಡಳಿತದ ವಿಚಾರದಲ್ಲಿ ರಾಜ್ಯ ಮಾರ್ಗದರ್ಶನ ಮಾಡುವಂತಹ ಒಂದು ಅಧಿಕಾರವನ್ನ, ಒಂದು ತಜ್ಞರ ಸಲಹಾ ಅಧಿಕಾರವನ್ನ ಹೊಂದಿರ್ತಾರೆ. ಇನ್ನು ಮೂರನೇ ಮತ್ತೊಂದು ಕಾರ್ಯವನ್ನ ನೋಡೋದಾದ್ರೆ, ರಾಜ್ಯಾಡಳಿತದ ಸಂಯೋಜನಾ ಅಂಗವಾಗಿ ಸರ್ಕಾರದ ನೀತಿ ಹಾಗೂ ಕಾರ್ಯಕ್ರಮಗಳನ್ನು ಸಂಯೋಜಿಸಿ ವಿವಿಧ ಇಲಾಖೆಗಳ ಆಂತರಿಕ ಆಡಳಿತದಲ್ಲಿ ಸಮನ್ವಯತೆ ಸಾಧಿಸೋದು. ನಮ್ಮ ಸಚಿವಾಲಯದ ಇನ್ನೊಂದು ಪ್ರಮುಖವಾದಂತಹ ಜವಾಬ್ದಾರಿ ಮತ್ತು ಕೆಲಸ ಏನಪ್ಪಾ ಅಂದ್ರೆ, ವಿವಿಧ ಇಲಾಖೆಗಳ ನಡುವೆ ಸಮನ್ವಯತೆಯನ್ನ, ಹೊಂದಾಣಿಕೆಯನ್ನ. ಯಾಕೆಂದ್ರೆ ಯಾವುದೇ ಒಂದು ಒಂದು ರಸ್ತೆ ಮಾಡ್ಬೇಕು ಅಂದ್ರೆ ಅದು ಕೇವಲ ಲೋಕೋಪ ಲೋಕೋಪಯೋಗಿ ಖಾತೆ ಒಂದು ಜವಾಬ್ದಾರಿ ಆಗೋದಿಲ್ಲ, ಅಲ್ಲಿ ಅರಣ್ಯದ್ದು ಬರುತ್ತೆ. ಯಾಕೆಂದ್ರೆ ರಸ್ತೆ ಕಾಡೊಳಗ್ ಮಾಡ್ಬೇಕು ಅಂದ್ರೆ ಅರಣ್ಯ ಇಲಾಖೆ ಪರ್ಮಿಷನ್ ಬೇಕು, ಅದಕ್ಕೆ ಪರಿಸರ ಸಚಿವ ಅಥವಾ ಅರಣ್ಯ ಸಚಿವರ ಪರ್ಮಿಷನ್ ಪರಿಸ ಒಂದು ಪರ್ಮಿಷನ್ ಬೇಕಾಗತ್ತೆ. ಸೊ ಅದರಿಂದ ವಿವಿಧ ಇಲಾಖೆಗಳ ನಡುವೆ ಒಂದು ಸಮನ್ವಯತೆಯನ್ನ ಸಾಧಿಸುವಂತ ಕೆಲಸವನ್ನ ಕೂಡ ಮಾಡುತ್ತೆ. ಇನ್ನು ಮುಂದಿನ ಅಧಿಕಾರವನ್ನ ನೋಡೋದಾದ್ರೆ, ಶಾಸನದ ಕರಡು ಪ್ರತಿಯನ್ನ ಸಿದ್ಧಪಡಿಸುವುದು, ನಿಯಮಾವಳಿಗಳನ್ನ ರೂಪಿಸುವುದು ಮತ್ತು ಹಣಕಾಸಿನ ನಿಯಂತ್ರಣಕ್ಕಾಗಿ ವಿಧಿವಿಧಾನಗಳನ್ನ ರೂಪಿಸುವುದರಲ್ಲಿ ಮಂತ್ರಿಗಳಿಗೆ ಸಹಾಯ ಮಾಡುತ್ತದೆ. ಈ ಸಚಿವಾಲಯ ಏನ್ ಮಾಡುತ್ತೆ ಅಂದ್ರೆ, ಕೇವಲ ತನ್ನದೇ ಆದಂತಹ ಕರ್ತವ್ಯಗಳ ಜೊತೆಗೆ ಶಾಸನದ ಕರಡನ್ನ ರಚಿಸುವಂತ ಸಂದರ್ಭದಲ್ಲಿ ಹಣಕಾಸಿನ ನಿಯಂತ್ರಣಕ್ಕೆ ಸಂಬಂಧಿಸಿದಂತ ವಿವಿಧ ನೀತಿ ನಿಯಮಗಳನ್ನ ರೂಪಿಸುವಲ್ಲಿ ಮಂತ್ರಿಗಳಿಗೆ ಸಹಕಾರವನ್ನ ನೀಡುತ್ತೆ. ಇನ್ನು ಮುಂದಿನ ಒಂದು ಅಧಿಕಾರವನ್ನ ನೋಡೋದಾದ್ರೆ ರಾಜ್ಯದ ಆಯವ್ಯಯ ವೆಚ್ಚವನ್ನ ಸಿದ್ಧಪಡಿಸುವುದು, ಸಾರ್ವಜನಿಕ ವೆಚ್ಚದ ಮೇಲೆ ಮಿತಿಯನ್ನ ವಹಿಸುವುದು. ರಾಜ್ಯದ ಆಯವ್ಯಯವನ್ನ ಸಿದ್ಧ ಸಿದ್ಧಪಡಿಸುವುದು, ಆಯವ್ಯಯ ಅಂದ್ರೆ ರಾಜ್ಯದ ಬಡ್ಜೆಟ್ ಬಡ್ಜೆಟ್ ಅನ್ನು ಸಿದ್ಧಪಡಿಸೋದು ಮತ್ತು ರಾಜ್ಯದ ಅನಗತ್ಯ ದುಂದು ವೆಚ್ಚಗಳಿಗೆ ಕಡಿವಾಣವನ್ನು ಹಾಕುವಂತ ಕೆಲಸವನ್ನ ನಿರ್ವಹಿಸುತ್ತೆ. ಇನ್ನ ಕೊನೆಯ ಕಾರ್ಯ ಏನಪ್ಪಾ ಅಂದ್ರೆ ರಾಜ್ಯದ ಸಚಿವಾಲಯವು ರಾಜ್ಯದ ರಾಜಕೀಯ ಮತ್ತು ಆಡಳಿತಾತ್ಮಕ ವ್ಯವಸ್ಥೆಯ ಚಟುವಟಿಕೆಯ ಕೇಂದ್ರವಾಗಿ ತನ್ನ ಕರ್ತವ್ಯವನ್ನ ನಿರ್ವಹಿಸುತ್ತೆ. ಆಡಳಿತಾತ್ಮಕ ವ್ಯವಸ್ಥೆಯ ರಾಜಕೀಯ ಮತ್ತು ಆಡಳಿತಾತ್ಮಕ ವ್ಯವಸ್ಥೆಯ ಚಟುವಟಿಕೆಯ ಕೇಂದ್ರವಾಗಿ ಕಾರ್ಯನಿರ್ವಹಿಸುವುದರ ಮುಖಾಂತರ ಇಡೀ ರಾಜ್ಯದ ಅಭಿವೃದ್ಧಿಗೆ, ಇಡೀ ರಾಜ್ಯದ ಸರ್ವತೋಮುಖ ಏಳಿಗೆಗೆ ಬೇಕಾದಂತಹ ಸಂಪೂರ್ಣವಾದಂತಹ ಕರ್ತವ್ಯವನ್ನ ನಮ್ಮ ಸಚಿವಾಲಯ ನಿರ್ವಹಿಸೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇಷ್ಟು ರಾಜ್ಯ ಸಚಿವಾಲಯ. ನಾವು ಮುಂದಿನ ತರಗತಿಯಲ್ಲಿ ಕಾನೂನು ಸುವ್ಯವಸ್ಥೆಯ ಬಗ್ಗೆ ತಿಳ್ಕೊಳ್ಳೋಣ ಪ್ರಿಯ ವಿದ್ಯಾರ್ಥಿಗಳೇ. ನಮಸ್ತೆ.